ಒಂದು ಚಿಕ್ಕ ಊರಿನಲ್ಲಿ ಒಬ್ಬ ಹುಡುಗನಿದ್ದ. ಅವನ ಹೆಸರು ರವಿ. ಅವನ ಕನಸು ದೊಡ್ಡದು, ಒಂದು ದಿನ ಡಾಕ್ಟರ್ ಆಗಬೇಕು ಅನ್ನುವುದು. ಆದರೆ ಅವನ ಹಾದಿ ಅಷ್ಟು ಸುಲಭವಿರಲಿಲ್ಲ.
ರವಿ, ಶಾಲೆಗ್ ತಡ ಆಗ್ತಾ ಇದೆ ಮಗ, ಬೇಗ ಬಾ.
ಅಮ್ಮ, ನನ್ ಚಪ್ಲಿ ತುಂಡಾಗಿದೆ, ಹಾಕೊಳಕ್ಕಾಗ್ತಿಲ್ಲ.
ಮಗ, ಈ ತಿಂಗ್ಳು ಹಣ ಸಾಕಾಗಲ್ಲ. ನೀನಿವತ್ ನಡ್ದೋಗು. ಮುಂದಿನ ತಿಂಗ್ಳು ನಾನೇ ಹೊಸ ಚಪ್ಲಿ ತರ್ತೀನಿ, ಸರಿ?
ಕಾಲು ನೋಯುತ್ತಿತ್ತು, ಆದರೆ ಅವನ ಹೃದಯದಲ್ಲಿ ಕನಸು ಬೆಳಗುತ್ತಿತ್ತು. ನನ್ನ ಕಾಲುಗಳು ನೋವಾದರೂ ನಾನು ಓದೋದು ನಿಲ್ಲೋದಿಲ್ಲ ಅನ್ನೋದೇ ಅವನ ಮನದ ಮಾತು. ಜಗತ್ತು ನಗಿತು, ಆದರೆ ಅವನು ನಗೆಯನ್ನೇ ಪ್ರೇರಣೆ ಮಾಡಿಕೊಳ್ಳುತ್ತಿದ್ದ.
ಏ ರವಿ, ಚಪ್ಲಿ ಇಲ್ದೆ ಬಂದಿಯಾ? ನೆಲ ಬಿಸಿ ಇದೆ, ಹೇಗ್ ನಡೀತೀಯಾ?
ನನಗ್ ಚಪ್ಲಿ ಬೇಡ ಮಂಜು, ಪುಸ್ತಕಗಳಿದ್ರೆ ಸಾಕು.
ಒಂದಿನ ನಾನ್ ಡಾಕ್ಟರ್ ಆಗ್ತೀನಿ. ಆಗ ನನ್ ಕಾಲ್ಗಳು ನೆಲದ ನೋವನ್ನೇ ಮರ್ತ್ಬಿಡ್ತವೆ.
ರವಿ, ಚಪ್ಪಲಿ ಇಲ್ದೆ ಬಂದಿದ್ಯಾ? ಆದ್ರೂ ಪ್ರತಿದಿನ ಶಾಲೆಗೆ ಬರುವ ಧೈರ್ಯ ನಿನ್ನದು. ಮಗ, ಇದು ನಿನ್ನ ಶಕ್ತಿ. ಒಂದು ದಿನ ನಿನ್ನ ಕಥೆ ಈ ಥರ ಮಕ್ಕಳಿಗೆ ಪ್ರೇರಣೆ ಆಗುತ್ತೆ.
ಗುರುವರ ಮಾತು ರವಿಗೆ ಚಪ್ಪಲಿಗಿಂತ ಅಮೂಲ್ಯವಾಗಿತ್ತು. ಅವನಲ್ಲಿ ಬೆಳಗಿತ್ತು ಹೊಸ ಆತ್ಮವಿಶ್ವಾಸ.
ನಮ್ಮ ದೇಶವು ಕೃಷಿ ಪ್ರಧಾನ ದೇಶ. ಹೆಚ್ಚು ಜನರು ಕೃಷಿ ಕೆಲಸದಲ್ಲೇ ತೊಡಗಿದ್ದಾರೆ. ಬೆಳೆ ಬೆಳೆದು ಅದು ಎಲ್ಲರಿಗೂ ಅನ್ನದಾನವಾಗುತ್ತದೆ.
ರಾತ್ರಿ ಬಂದು ಹೋಯಿತು. ಎಲ್ಲರೂ ನಿದ್ರೆ. ಆದ್ರೆ ರವಿ ದೀಪದ ಬೆಳಕಿನಲ್ಲಿ ಪುಸ್ತಕ ಓದುತ್ತಿದ್ದ. ಹೊರಗೆ ಮಳೆ ಸುರಿಯುತ್ತಿತ್ತು, ಒಳಗೆ ಕನಸು ಬೆಳಗುತ್ತಿತ್ತು.
ನಮ್ಮ ಕನ್ನಡ ನಾಡು ಸುಂದರ ನಾಡು. ಇಲ್ಲಿ ಬೆಟ್ಟಗಳು, ನದಿಗಳು ಮತ್ತು ಹಸಿರು ಕಾಡುಗಳಿವೆ.
ಮಗ, ನಿದ್ರೆ ಮಾಡು, ನಾಳೆ ಬೇಗ ಎತ್ಕೋಬೇಕು.
ಅಮ್ಮ, ನಾನ್ ಸ್ವಲ್ಪ ಓದ್ತೀನಿ. ನನ್ ಕನ್ಸತ್ರ ಬಂದ್ರೆ ನಂಗ್ ನಿದ್ರೆ ಬೇಡ.
ಕಾಲುಗಳಲ್ಲಿ ನೋವು, ಮನಸ್ಸಿನಲ್ಲಿ ಬೆಂಕಿ. ಕಷ್ಟಗಳು ಅವನ ಹಾದಿಯ ಕಲ್ಲುಗಳಲ್ಲ, ಹಾದಿಯ ಪಾಠಗಳಾಗಿದ್ದವು. 10 ವರ್ಷಗಳ ನಂತರ ಆ ಚಪ್ಪಲಿ ಇಲ್ಲದ ಹುಡುಗ ಇಂದು ಡಾಕ್ಟರ್ ರವಿಯಾಗಿದ್ದಾನೆ. ಅವನ ಮುಂದೆ ಒಂದು ಚಿಕ್ಕ ಹುಡುಗ ನಿಂತಿದ್ದ. ಅವನ ಕಾಲುಗಳಲ್ಲೂ ಚಪ್ಪಲಿ ಇರಲಿಲ್ಲ.
ನಾನ್ ದೊಡ್ಡೋನಾದ್ಮೇಲೆ ನಿಮ್ಮಂತ ಜನರಿಗೆ ಸಹಾಯ ಮಾಡುವ ಒಳ್ಳೆ ಡಾಕ್ಟರ್ ಆಗ್ಬೇಕು.
ನನ್ನ ಕಾಲುಗಳು ಹೀಗೇನೆ ಇದ್ದವು ಮಗ. ಆದ್ರೆ ಗೊತ್ತಾ, ನಂಬಿಕೆ ಇದ್ರೆ ಚಪ್ಪಲಿ ಇಲ್ಲದೆ ಹಾದಿಯ ದೂರ ತಲುಪಬಹುದು.
ಒಮ್ಮೆ ಚಪ್ಪಲಿ ಇಲ್ಲದ ಹುಡುಗ ಇಂದು ಇತರರ ಕಾಲುಗಳಿಗೆ ಜೀವನ ಕೊಡುತ್ತಿದ್ದಾನೆ. ಹಾದಿ ಕಷ್ಟವಾದರೂ ಹೆಜ್ಜೆ ನಿಲ್ಲಿಸಬೇಡ. ಕನಸು ನಿನ್ನದು, ನಂಬಿಕೆ ನಿನ್ನ ಆಯುಧ.